ಭೂಮಿಯ ಮೇಲೆ ಈ ಒಂದು ಪ್ರದೇಶದಲ್ಲಿ 50 ಹಡಗು, 20 ಏರೋಪ್ಲೇನ್ ಮತ್ತು ಸಾವಿರಾರು ಜನರು ಕಾಣೆಯಾಗಿದ್ದಾರೆ ಎಂದು ಹೇಳಿದರೆ ನಂಬುತ್ತೀರಾ? ಮತ್ತು ಇದರ ಹಿಂದಿನ ರಹಸ್ಯ ನಮ್ಮೆಲ್ಲರ ತಲೆಯಲ್ಲಿ ಒಂದು ರಹಸ್ಯವಾಗಿಯೇ ಉಳಿದಿದೆ. ಮಿಯಾಮಿ, ಸ್ಯಾನ್ ಜೋನ್ ಮತ್ತು ಬರ್ಮುಡಾ ಮಧ್ಯದ ಈ ಸ್ಥಳದಲ್ಲಿ ಕಂಪಸ್ ಕೂಡ ಕೆಲಸ ಮಾಡುವುದನ್ನು ನಿಲ್ಲಿಸಿಬಿಡುತ್ತೆ. ಟೈಮ್ ಕೂಡ ಇಲ್ಲಿ ಬೇರೆ ತರಹದ ವರ್ತನೆ ತೋರಿಸಲು ಶುರು ಮಾಡುತ್ತೆ. ಇಂತಹ ರಹಸ್ಯವನ್ನು ತನ್ನಲ್ಲಿ ಅಡಗಿಸಿಕೊಂಡು ಇಟ್ಟುಕೊಂಡಿರುವ ಈ ಜಾಗವೇ ಬರ್ಮುಡಾ ಟ್ರಯಾಂಗಲ್. ನಾವೆಲ್ಲರೂ ಒಂದು ಬಾರಿಯಾದರೂ ಬರ್ಮುಡಾ ಟ್ರಯಾಂಗಲ್ನ ಬಗ್ಗೆ ಕೇಳಿಯೇ ಇರ್ತೀವಿ ಮತ್ತು ಇದರ ಬಗ್ಗೆ ಯೋಚಿಸಿದಾಗ ನಮ್ಮ ತಲೆಯಲ್ಲಿ ಬರುವ ಮೊದಲ ವಿಷಯ ಬರ್ಮುಡಾ ಟ್ರಯಾಂಗಲ್ನಲ್ಲಿ ಏನಿದೆ ಅಂತ. ಈ ವಿಡಿಯೋದಲ್ಲಿ ನಾವು ಬರ್ಮುಡಾ ಟ್ರಯಾಂಗಲ್ನ ಇದೇ ರಹಸ್ಯಗಳ ಬಗ್ಗೆ ತಿಳಿಯಲಿದ್ದೇವೆ. ಸೊ ವಿಡಿಯೋನ ಕೊನೆವರೆಗೂ ನೋಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ ಮತ್ತು ಸಬ್ಸ್ಕ್ರೈಬ್ ಆಗಿದ್ರೆ ಪಕ್ಕದಲ್ಲಿರುವ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಏಕೆಂದರೆ ನಮ್ಮ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲು ತಲುಪುತ್ತೆ. ಬರ್ಮುಡಾ ಟ್ರಯಾಂಗಲ್ನ ರಹಸ್ಯವನ್ನು ತಿಳಿಯುವ ಮುನ್ನ ಅದರ ಹಿಸ್ಟ್ರಿಯನ್ನು ತಿಳಿಯುವುದು ಮುಖ್ಯ. ಆಸ್ಟ್ರೇಲಿಯನ್ ಸೈಂಟಿಸ್ಟ್ ಡಾಕ್ಟರ್ ಕಾರ್ಲ್ ಕ್ರುಜಲ್ನಿಕಿಯ ಪ್ರಕಾರ ಬರ್ಮುಡಾ ಟ್ರಯಾಂಗಲ್ನ ಮಿಸ್ಟ್ರಿಯನ್ನು ಯಾರೂ ಸಾಲ್ವ್ ಮಾಡಲು ಸಾಧ್ಯವೇ ಇಲ್ಲ, ಏಕೆಂದರೆ ಇಲ್ಲಿ ಯಾವ ಮಿಸ್ಟ್ರಿ ಇಲ್ಲವೇ ಇಲ್ಲ. ಅವರ ಪ್ರಕಾರ ಈ ಪ್ರದೇಶ ಅಮೆರಿಕದ ಹತ್ತಿರ ಇರುವುದರಿಂದ ಇಲ್ಲಿ ನೇವಲ್ ಸಿಗ್ನಲ್ಸ್ಗಳು ಹೆಚ್ಚಿರುತ್ತೆ. ಹಾಗಾಗಿ ಇಲ್ಲಿ ಸಂಚಾರ ಮಾಡುವ ಹಲವಾರು ಹಡಗುಗಳಲ್ಲಿ ಕೆಲವು ಆಕ್ಸಿಡೆಂಟ್ಗಳಾಗುವುದು ಮತ್ತು ಕಾಣೆಯಾಗುವುದು ಸಾಮಾನ್ಯ ವಿಷಯ. ಜಗತ್ತಿನಲ್ಲಿ ಆಗುವ ಎಷ್ಟೋ ಆಕ್ಸಿಡೆಂಟ್ಗಳ ಕಾರಣ ಏನೆಂದು ಇಲ್ಲಿವರೆಗೂ ತಿಳಿದಿಲ್ಲ. ಹಾಗೆಯೇ ಬರ್ಮುಡಾ ಟ್ರಯಾಂಗಲ್ ಕೂಡ ಇದೆ. ಆದರೆ ಬೇರೆ ಕಡೆ ನಡೆಯುವ ಆಕ್ಸಿಡೆಂಟ್ಗಳು ಒಂದು ಕಡೆ ಆದರೆ ಬರ್ಮುಡಾ ಟ್ರಯಾಂಗಲ್ನಲ್ಲಿ ನಡೆಯುವ ಆಕ್ಸಿಡೆಂಟ್ಗಳು ಇನ್ನೊಂದು ಕಡೆ. ಏಕೆಂದರೆ ಇಲ್ಲಿ ಪ್ರತಿಯೊಂದು ಆಕ್ಸಿಡೆಂಟ್ ಒಂದು ಕಥೆಯಾಗಿ ಬದಲಾಗುತ್ತದೆ. PF Skinner reinforcement theory ಕೂಡ ಇದನ್ನೇ ಹೇಳುತ್ತದೆ. ನಮ್ಮ ಯೋಚನೆಗಳಿಗೆ ಯಾವಾಗ ಪಾಸಿಟಿವ್ ಪ್ರತಿಕ್ರಿಯೆ ಸಿಗುತ್ತದೋ ಆಗ ನಮ್ಮ ಬುದ್ಧಿ ನಮ್ಮ ಯೋಚನೆಗಳನ್ನು ನಂಬಿಕೆಯಾಗಿ ಬದಲಾಗಿಸಲು ಶುರು ಮಾಡುತ್ತದೆ. ನೀವು ಬರ್ಮುಡಾ ಟ್ರಯಾಂಗಲ್ನಲ್ಲಿ ಏಲಿಯನ್ಸ್ಗಳ ಬಗ್ಗೆ ಸರ್ಚ್ ಮಾಡಿದರೆ ನಿಮಗೆ ಕೇವಲ ಅಲ್ಲಿ ಏಲಿಯನ್ಸ್ಗಳಿವೆ ಎಂಬ ಮಾಹಿತಿ ಮಾತ್ರ ಕಾಣುತ್ತದೆ. 500 ವರ್ಷಗಳ ಹಿಂದೆ ಅಂದರೆ 1492ರಲ್ಲಿ ಕ್ರಿಸ್ಟೋಫರ್ ಕೊಲಂಬಸ್ ಭಾರತವನ್ನು ಹುಡುಕುತ್ತಾ ಅಮೆರಿಕಾಗೆ ಬಂದು ತಲುಪುತ್ತಾರೆ. ಭೂಮಿ ಗುಂಡಾಗಿದೆ ಎಂದು ಗೊತ್ತಿದ್ದರಿಂದ ಅವರು ನಾನು ಪಶ್ಚಿಮದಲ್ಲಿ ಹೋದರೆ ನನಗೆ ಏಷ್ಯಾ ಸಿಗಬಹುದು ಎಂದುಕೊಂಡರು. ಆದರೆ ಅವರು ತಲುಪಿದ್ದು ಅಮೆರಿಕ. ಅಮೆರಿಕ ತಲುಪಲು ಇನ್ನು ಕೆಲವು ಕಿಲೋಮೀಟರ್ ಇರಬೇಕಾದರೆ ಕೊಲಂಬಸ್ನ ಕಂಪಸ್ನ ನೀಡಲ್ ತಿರುಗಲು ಶುರು ಮಾಡಿತ್ತು. ಪಕ್ಷಿಗಳು ಕೂಗುವ ಸದ್ದು, ಆಕಾಶದಲ್ಲಿ ನಕ್ಷತ್ರಗಳು ತಿರುಗುವ ಹಾಗೆ ಕಾಣಲು ಶುರುವಾಗಿತ್ತು. ಒಂದು ಬೆಂಕಿಯ ಚೆಂಡು ನೀರಿನ ಒಳಗೆ ತೇಲುತ್ತಿರುವ ಹಾಗೆ ಕಾಣಿಸುತ್ತಿತ್ತು. ಇದು ಅಲ್ಲಿನ ವಾತಾವರಣದಿಂದಾಗಿ ಅವರಿಗೆ ಈ ತರಹದ ಅನುಭವವಾಗಿರಬಹುದು. ಇಲ್ಲವೇ ಸೇಲರ್ಸ್ಗಳು ತಿಂಗಳಾನುಗಟ್ಟಲೆ ನೀರಿನಲ್ಲಿ ಇರುತ್ತಿದ್ದರಿಂದ ಅವರು ಯಾವ ಹೆಣ್ಣನ್ನು ನೋಡಲು ಆಗುತ್ತಿರಲಿಲ್ಲ. ಹಾಗಾಗಿ ನೀರಿನಲ್ಲಿ ಇರುವ ಮೀನುಗಳಲ್ಲಿ ಅವರಿಗೆ ಹೆಣ್ಣಿನ ಮುಖ ಕಾಣಿಸಲು ಶುರುವಾಗಿರಬಹುದು. ಆದರೆ ಇವೆಲ್ಲವೂ ಹಳೆಯ ಥಿಯರೀಸ್ಗಳಾಗಿ ಉಳಿದಿವೆ. ನಾವು ಮಾಡರ್ನ್ ಏಜ್ಗೆ ಬರುವುದಾದರೆ 1918ರಲ್ಲಿ USS Cyclops ಹಡಗು ವೆಸ್ಟ್ ಇಂಡೀಸ್ನಿಂದ ಬಾಲ್ಟಿಮೋರ್ಗೆ ಹೋಗುತ್ತಿತ್ತು. ಇದು ಯಾವುದೇ ಚಿಕ್ಕ ಹಡಗಾಗಿರಲಿಲ್ಲ. ಬರೋಬ್ಬರಿ 550 ಫೀಟ್ ಉದ್ದವಿದ್ದ ಈ ಹಡಗಿನಲ್ಲಿ 306 ನಾವಿಕರು ಮತ್ತು 11,000 ಟನ್ ಅಷ್ಟು ಮ್ಯಾಂಗನೀಸ್ ಇತ್ತು. ಇದರ ಮೌಲ್ಯ ಈಗಿನ ಸಮಯದಲ್ಲಿ ಬರೋಬ್ಬರಿ $6 ಮಿಲಿಯನ್ ಆಗಿದೆ. ಈ ಮಾಹಿತಿ ತುಂಬಾ ಮುಖ್ಯ, ಏಕೆಂದರೆ ಇಷ್ಟೊಂದು ಮೌಲ್ಯದ ಮ್ಯಾಂಗನೀಸ್ ಅನ್ನು ತೆಗೆದುಕೊಂಡು ಹೋಗುತ್ತಿದ್ದ ಹಡಗಿಗೆ ಸೆಕ್ಯೂರಿಟಿ ಇದ್ದೇ ಇರುತ್ತದೆ ಮತ್ತು ಆ ಜಾಗಗಳಲ್ಲಿ ಪೈರೇಟ್ಸ್ಗಳ ಆತಂಕನೂ ಇರುತ್ತೆ. ಹಾಗಾಗಿ ಹಡಗಿನಲ್ಲಿ ಡಿಸ್ಟ್ರೆಸ್ ಸಿಗ್ನಲ್ಸ್ಗಳನ್ನು ಬಿಡುವ ಡಿವೈಸ್ಗಳು ಇರುತ್ತಿತ್ತು. ಆದರೆ 4ನೇ ಮಾರ್ಚ್ 1918ರಂದು ಬರ್ಮುಡಾ ಟ್ರಯಾಂಗಲ್ನಿಂದ ಹಾದು ಹೋಗುತ್ತಿದ್ದ ಈ ಹಡಗು ಇದ್ದಕ್ಕಿದ್ದಂತೆ ಕಾಣೆಯಾಗಿತ್ತು. ಆಶ್ಚರ್ಯದ ವಿಷಯ ಏನೆಂದರೆ ಹಡಗಿನಿಂದ ಯಾವುದೇ ಎಮರ್ಜೆನ್ಸಿ ಸಿಗ್ನಲ್ಸ್ಗಳು ಬಂದಿರಲಿಲ್ಲ. ಹಡಗನ್ನು ಯಾವುದೋ ದೊಡ್ಡ ಅಲೆ ಹೊಡೆದು ನೀರಿನಲ್ಲಿ ಮುಳುಗಿಸಿರಬಹುದು ಎಂದು ಅಂದುಕೊಂಡರೆ ಹಡಗಿನ ಅವಶೇಷಗಳು ಸಿಗಬೇಕಿತ್ತು. ಆದರೆ ಅಲ್ಲಿ ಹಡಗಿನ ಸುಳಿವೇ ಇರಲಿಲ್ಲ. ಅಷ್ಟಕ್ಕೂ ಇಲ್ಲಿ ಆಗಿದ್ದಾದರೂ ಏನು? ಇದಕ್ಕೆ ಕೆಲವು ಥಿಯರೀಸ್ಗಳನ್ನು ನಾವು ನೋಡಬಹುದು. ಮೊದಲನೆಯದ್ದು, ಹಡಗಿನಲ್ಲಿ ಅಷ್ಟು ಪ್ರಮಾಣದಲ್ಲಿ ಮ್ಯಾಂಗನೀಸ್ ಸ್ಫೋಟವಾಗಿರಬಹುದು ಅಥವಾ ಹಡಗಿನಲ್ಲಿದ್ದ ಸೇಲರ್ಸ್ಗಳ ನಡುವೆ ಜಗಳವಾಗಿರಬೇಕು. ಇನ್ನು ಕೆಲವರ ಪ್ರಕಾರ ಸಮುದ್ರದಿಂದ ಒಂದು ದೊಡ್ಡ ಆಕ್ಟೋಪಸ್ ಬಂದು ಹಡಗನ್ನು ತಿಂದು ಬಿಟ್ಟಿತ್ತೇನೋ. ಈ ಎಲ್ಲ ವಿಷಯಗಳು ಅಮೆರಿಕನ್ ನೇವಿಯ ವೆಬ್ಸೈಟ್ನಲ್ಲಿದೆ. US naval institute ಹೇಳುವ ಪ್ರಕಾರ 100 ವರ್ಷಗಳು ಕಳೆದರೂ ಇದರ ರಹಸ್ಯ ರಹಸ್ಯವಾಗಿಯೇ ಉಳಿದಿದೆ. ಆದರೆ ಈ ತರಹದ ಘಟನೆಯಾಗಿದ್ದು ಇದೇ ಮೊದಲೇನಲ್ಲ. 1840ರಲ್ಲಿ ಬ್ರಿಟಿಷ್ ರಾಯಲ್ ನೇವಿಯ HMS ರೋಸಲೆ ಶಿಪ್ ಇದ್ದಕ್ಕಿದ್ದಂತೆ ಮಾಯವಾಗಿತ್ತು. 1872ರಲ್ಲಿ ಮೇರಿ ಸೆಲೆಸ್ಟೆ ಕೂಡ ಮಾಯವಾಗಿತ್ತು. ಆದರೆ ಈ ಹಡಗು ಸಿಕ್ಕಿದರೂ ಅದರೊಳಗಿದ್ದ ಪ್ಯಾಸೆಂಜರ್ಸ್ ಯಾರು ಕೂಡ ಸಿಗಲಿಲ್ಲ. 1909ರಲ್ಲಿ SS Waratah ship ಹಾಗೂ ಪ್ಯಾಸೆಂಜರ್ಸ್ ಇಬ್ಬರು ಮಾಯವಾಗಿದ್ದರು. 1945 5 ಅಮೆರಿಕನ್ ಟೊರ್ಪೆಡೋ ಬಾಂಬರ್ಸ್ ಹಾಗೂ ಅದರಲ್ಲಿದ್ದ 14 ಕ್ರೂ ಮೆಂಬರ್ಸ್ ಕಾಣೆಯಾಗಿದ್ದರು. 1948 Douglas aircraft, 1965 KC-135 Stratotanker, 1967 Tiger Moth plane ಮತ್ತು ಹೀಗೆ ಹಲವಾರು ಏರ್ಕ್ರಾಫ್ಟ್ಗಳು ಮತ್ತು ಹಡಗುಗಳ ಸುಳಿವೇ ಇಲ್ಲದೆ ಮಾಯವಾಗಿವೆ. ಬರ್ಮುಡಾ ಟ್ರಯಾಂಗಲ್ ಈ ಜಾಗಕ್ಕೆ ತನ್ನದೇ ಆದ ಯಾವ ಹೆಸರಿಲ್ಲ. ಇದು ಕೇವಲ ಪಾಪ್ ಕಲ್ಚರ್ನ ಭಾಗವಾಗಿದೆ. ಈ ಜಾಗಕ್ಕೆ ಹೆಸರು ಬಂದಿದ್ದು 1964ರಲ್ಲಿ ವಿನ್ಸೆಂಟ್ ಗ್ಯಾಡಿಸ್ ಅವರು ಅವರ ಆರ್ಟಿಕಲ್ನಲ್ಲಿ ಈ ಜಾಗದ ನಾಮಕರಣವನ್ನು ಮಾಡುತ್ತಾರೆ. ಇದಾದ ಮೇಲೆ Charles Berlitz the Bermuda Triangle ಎಂಬ ಬುಕ್ ಪಬ್ಲಿಷ್ ಮಾಡುತ್ತಾರೆ. ಇದು ನ್ಯಾಷನಲ್ ಬೆಸ್ಟ್ ಸೆಲ್ಲರ್ ಬುಕ್ ಆಗಿತ್ತು. ಇದರಲ್ಲಿ ಅವರು ಹಲವಾರು ಥಿಯರೀಸ್ ಗಳನ್ನು ಡಿಸ್ಕಸ್ ಮಾಡಿದ್ದಾರೆ. ಬನ್ನಿ ಒಂದೊಂದಾಗಿ ಈ ಥಿಯರೀಸ್ ಬಗ್ಗೆ ತಿಳಿಯೋಣ. ನಂಬರ್ 10, 1969ನಲ್ಲಿ ಒಂದು ಬುಕ್ ಪಬ್ಲಿಷ್ ಆಯಿತು. ಅದೇ ಮಿಸ್ಟ್ರಿ ಆಫ್ ಅಟ್ಲಾಂಟಿಸ್. ಮತ್ತು ಇದರಲ್ಲಿ ಅಟ್ಲಾಂಟಿಸ್ ಒಂದು ಅಂಡರ್ ವಾಟರ್ ನಗರ ಮತ್ತು ಇಲ್ಲಿ ನಮಗಿಂತ ಅಡ್ವಾನ್ಸ್ಡ್ ಸಿವಿಲೈಸೇಷನ್ ಜನರು ವಾಸಿಸುತ್ತಾರೆ. ಹಡಗು, ಏರ್ಕ್ರಾಫ್ಟ್ಗಳು ಕಾಣೆಯಾಗುವುದಕ್ಕೆ ಇದೇ ಕಾರಣ ಎಂದು ಈ ಬುಕ್ ನಲ್ಲಿ ಬರೆದಿತ್ತು. ನಂಬರ್ 9, ಪೀಟರ್ ಇಂಗಲ್ಮೆನ್ 2010ರಲ್ಲಿ ಒಂದು ಬುಕ್ ಬರೆಯುತ್ತಾರೆ. ಅದೇ ಟೈಮ್ ಪಾಸ್ಪೋರ್ಟ್. ಇವರ ಪ್ರಕಾರ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಫೀಲ್ಡ್ಸ್ ಗಳಿಂದ ಇಲ್ಲಿ ಟೆಂಪರರಿ ವಾರ್ಮ್ ಹೋಲ್ಸ್ ಗಳು ಹುಟ್ಟಿಕೊಳ್ಳುತ್ತವೆ ಮತ್ತು ಇವೇ ಟ್ರಾವೆಲರ್ಸ್ ಅನ್ನು ಫ್ಯೂಚರ್ ಅಥವಾ ಪಾಸ್ಟ್ ನಲ್ಲಿ ಕಳಿಸುತ್ತವೆ. ಐನ್ಸ್ಟೈನ್ ನ ಥಿಯರಿ ಆಫ್ ರಿಲೇಟಿವಿಟಿ ಪ್ರಕಾರ ಥಿಯರಿಟಿಕಲಿ ಟೈಮ್ ಟ್ರಾವೆಲ್ ಮಾಡುವುದು ಅಸಾಧ್ಯವಲ್ಲ, ಆದರೆ ಅದಕ್ಕೆ ಬೇಕಾಗಿರುವ ಎನರ್ಜಿ ತುಂಬಾ ಹೆಚ್ಚು. Number 8, under water black holes. Black ಹೋಲ್ಸ್ಗಳು ಆಕಾಶದಲ್ಲಿ ನಡೆಯುವ ಒಂದು ನ್ಯಾಚುರಲ್ ಫಿನಾಮಿನನ್ ಮತ್ತು ಇದು ಒನ್ ವೇ ರಸ್ತೆ ಇದ್ದಂತೆ. ಇದರ ಒಳಗೆ ಹೋಗಲು ಮಾತ್ರ ಸಾಧ್ಯ, ಅಲ್ಲಿಂದ ಮರಳಿ ಹೊರಗೆ ಬರಲು ಯಾರ ಕೈಯಲ್ಲೂ ಸಾಧ್ಯವಿಲ್ಲ. ಇದೇ ಬ್ಲ್ಯಾಕ್ ಹೋಲ್ ಈ ಜಾಗದಲ್ಲಿಯೂ ಇದೆ ಮತ್ತು ಅದರ ಹತ್ತಿರ ಹೋದ ವಸ್ತುಗಳೆಲ್ಲ ಹೀಗೆಯೇ ಮಾಯವಾಗುತ್ತವೆ ಎಂದು ಹೇಳುತ್ತಾರೆ. 1945 5 ಟೊರ್ಪೆಡೋ ಏರ್ ಬಾಂಬರ್ ಏರ್ಕ್ರಾಫ್ಟ್ಗಳು ಇಲ್ಲಿ ಮಾಯವಾದವು. ಒಬ್ಬ ಪೈಲಟ್ನಿಂದ ತಪ್ಪಾಗಿರಬಹುದು, ಆದರೆ 5ಕ್ಕೆ 5 ಏರ್ಕ್ರಾಫ್ಟ್ಗಳು ಇದ್ದಕ್ಕಿದ್ದಂತೆ ಎಲ್ಲಿ ಹೋದವು? ಇದು ಯಾರಿಗೂ ಗೊತ್ತಿಲ್ಲ. ನಂಬರ್ 7, ಎಲೆಕ್ಟ್ರೋಮ್ಯಾಗ್ನೆಟಿಕ್ ಅನಾಮಲೀಸ್. ಎಲ್ಲ ಆಕ್ಸಿಡೆಂಟ್ಗಳಲ್ಲೂ ಡಿಜಿಟಲ್ ಸಿಗ್ನಲ್ಗಳು ಬರಲಿಲ್ಲ ಎಂಬ ವಿಷಯ ಸಾಮಾನ್ಯವಾದದ್ದು. ಈ ಜಾಗದಲ್ಲಿ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಅನಾಮಲಿ ಇರಬಹುದು ಮತ್ತು ಇದರಿಂದಾಗಿಯೇ ಇಲ್ಲಿ ಕಂಪಸ್ ಕೂಡ ಕೆಲಸ ಮಾಡುವುದಿಲ್ಲ ಹಾಗೂ ರೇಡಿಯೋ ಕಮ್ಯುನಿಕೇಶನ್ ಕೂಡ ಕಷ್ಟವಾಗಿರಬಹುದು. ಇದೇ ಕಾರಣದಿಂದ ಪೈಲಟ್ಗಳು ಎಲ್ಲಾದರೂ ಹೋಗಿ ಏರ್ಕ್ರಾಫ್ಟ್ ಅನ್ನು ಗುದ್ದಿರಬಹುದು. Number 6, methane gas bubbles. ಸೈಂಟಿಸ್ಟ್ಗಳು ಹೇಳುವ ಹಾಗೆ ಬರ್ಮುಡಾ ಟ್ರಯಾಂಗಲ್ ಕೆಳಗೆ ಮೀಥೇನ್ ಗ್ಯಾಸ್ ಟ್ರ್ಯಾಪ್ ಇದೆ ಮತ್ತು ಇದು ಸಮಯಕ್ಕೆ ತಕ್ಕಂತೆ ಎರಪ್ಟ್ ಆಗುತ್ತಿರುತ್ತದೆ. ಇದರಿಂದ ಹಡಗು ಮುಳುಗುವುದು ಮತ್ತು ಏರ್ಕ್ರಾಫ್ಟ್ಗಳಲ್ಲಿ ಬೆಂಕಿ ಹತ್ತಿಕೊಳ್ಳುವುದು ಆಗುತ್ತದೆ. ನಂಬರ್ 5, ಬರ್ಮುಡಾ ಟ್ರಯಾಂಗಲ್ಗೆ ಇನ್ನೊಂದು ಹೆಸರಿದೆ, ಅದೇ the devils triangle. Doctor Steve Miller Colorado State ಯೂನಿವರ್ಸಿಟಿಯಲ್ಲಿ ಓರ್ವ ಸ್ಯಾಟಲೈಟ್ ಮಿಟಿಯೋರಾಲಜಿಸ್ಟ್ ಆಗಿದ್ದರು ಮತ್ತು ಇವರ ಕೆಲಸ ವೆದರ್ ಕಂಡೀಷನ್ಗಳ ಬಗ್ಗೆ ಅಧ್ಯಯನ ಮಾಡುವುದು. 2017ರಲ್ಲಿ ಇವರಿಗೆ ಬರ್ಮುಡಾ ಟ್ರಯಾಂಗಲ್ನಲ್ಲಿ ಒಂದು ಸ್ಟ್ರೇಂಜ್ ಫಿನಾಮಿನನ್ ಕಾಣಿಸಿತ್ತು. ಇವರಿಗೆ ಅದರ ಮೇಲೆ ಹೆಕ್ಸಗಾನ್ ಶೇಪ್ನ ಮೋಡಗಳು ಕಾಣಿಸಿತ್ತು. ನಿಮಗೆ ಅಮೆರಿಕದಲ್ಲಿ ಬರುವ ಹರಿಕೇನ್ಸ್ಗಳ ಬಗ್ಗೆ ಗೊತ್ತಿರಬಹುದು ಮತ್ತು ಶಾರ್ಟ್ ಸ್ಪ್ಯಾನ್ ಹರಿಕೇನ್ಸ್ ನಿಂದಾಗಿ ಇಲ್ಲಿ ಹಡಗು ಮತ್ತು ಏರ್ಕ್ರಾಫ್ಟ್ಗಳು ಮುಳುಗುತ್ತದೆ ಎಂದು ಹೇಳುತ್ತಾರೆ. Number 4, secret government experiments. Area 51 ಅಮೆರಿಕದ ಒಂದು ರೆಸ್ಟ್ರಿಕ್ಟೆಡ್ ಜಾಗ ಮತ್ತು ಇಲ್ಲಿ ಅಮೆರಿಕ ಗವರ್ನಮೆಂಟ್ ತನ್ನ ಸೀಕ್ರೆಟ್ ಆಪರೇಷನ್ಸ್ ಮತ್ತು ಎಕ್ಸ್ಪೆರಿಮೆಂಟ್ ಗಳನ್ನು ನಡೆಸುತ್ತವೆ. ಕೆಲವರ ಪ್ರಕಾರ ಇಲ್ಲಿ ಏಲಿಯನ್ ಟೆಕ್ನಾಲಜಿಗಳ ಸಂಶೋಧನೆ ನಡೆಯುತ್ತೆ. ಹಾಗಾಗಿ ಇಲ್ಲಿ ಯಾವ ಸಿವಿಲಿಯನ್ ಒಳಗೆ ಹೋಗುವ ಅನುಮತಿ ಇಲ್ಲ. ಹೀಗೆಯೇ ಬರ್ಮುಡಾ ಟ್ರಯಾಂಗಲ್ ನಲ್ಲೂ ಯಾವುದೋ ಅಂಡರ್ ವಾಟರ್ ಟೆಸ್ಟಿಂಗ್ ಸೆಂಟರ್ ಇರಬೇಕು ಮತ್ತು ದೇಶದ ಗವರ್ನಮೆಂಟ್ ಅದನ್ನು ಜಗತ್ತಿನಿಂದ ಅಡಗಿಸಿ ಇಟ್ಟಿರಬಹುದು. 1944ರಲ್ಲಿ ರುಬಿಕಾನ್ ಎಂಬ ಹಡಗು ಇಲ್ಲಿ ಸಿಕ್ಕಿತ್ತು. ಬರ್ಮುಡಾ ಟ್ರಯಾಂಗಲ್ ನಲ್ಲಿ ಈ ಹಡಗೇನು ಸಿಕ್ಕಿತ್ತು, ಆದರೆ ಅದರಲ್ಲಿ ಯಾವ ಯಾತ್ರಿನೂ ಇರಲಿಲ್ಲ. ಇದ್ದಿದ್ದು ಒಂದು ನಾಯಿ ಅಷ್ಟೇ ಮತ್ತು ಅದು ಕೂಡ ಮಾನಸಿಕವಾಗಿ ಸರಿಯಾಗಿರಲಿಲ್ಲ. ಅದು ಡೆಕ್ ಮೇಲೆ ಜೋರಾಗಿ ಒಂದು ಕಡೆಯಿಂದ ಇನ್ನೊಂದು ಕಡೆ ಓಡಾಡುತ್ತಿತ್ತು. ಜನರ ವಸ್ತುಗಳು ಹಡಗಿನಲ್ಲೇ ಹಾಗೆಯೇ ಇತ್ತು. ಜನರು ಇದ್ದಕ್ಕಿದ್ದಂತೆ ಹೋಗಿದ್ದಾದರೂ ಎಲ್ಲಿ ಎಂದು ಯಾರಿಗೂ ಗೊತ್ತಿಲ್ಲ. ನಂಬರ್ 3, ಮಿಲ್ವಾವುಕೆ ಡೀಪ್. ಇಲ್ಲಿ ಹೋಗುವ ಏರ್ಕ್ರಾಫ್ಟ್ ಹಡಗುಗಳು ಯಾಕೆ ಸಿಗುವುದಿಲ್ಲ ಅನ್ನುವುದಕ್ಕೆ ಈ ಒಂದು ಥಿಯರಿ ಬಹುಶಃ ಉತ್ತರವಾಗಿರಬಹುದು. ಏಕೆಂದರೆ ಬರ್ಮುಡಾ ಟ್ರಯಾಂಗಲ್ ಎಷ್ಟು ದೊಡ್ಡ ಜಾಗವೆಂದರೆ ಇದರೊಳಗೆ 2 ಜಪಾನ್ಗಳನ್ನು ಹಾಕಬಹುದು. ನಾವು ಸಮುದ್ರದ 80% ಭಾಗದಲ್ಲಿ ಏನಿದೆ ಎಂದು ಕಂಡು ಹಿಡಿದೇ ಇಲ್ಲ. ಮತ್ತು ಹಾಗೆಯೇ ಮಿಲ್ವಾವುಕೆ ಡೀಪ್ ಅನ್ನುವುದು ಅಟ್ಲಾಂಟಿಕ್ ಸಮುದ್ರದ ಡೀಪೆಸ್ಟ್ ಪಾಯಿಂಟ್ ಆಗಿದೆ. ಹಾಗಾಗಿ ಏರ್ಕ್ರಾಫ್ಟ್ ಮತ್ತು ಹಡಗುಗಳನ್ನು ಹುಡುಕಲು ಸಾಧ್ಯವಿಲ್ಲ. Number 2, Sargasso Sea theory. Atlantic ocean ನಲ್ಲಿ ಸಾರ್ಗಸೋ ಸಿ ವೀಡ್ಗಳು ಕಂಡುಬರುತ್ತವೆ. ಇದರಿಂದಾಗಿಯೇ ಸೇಲರ್ಸ್ಗಳಿಗೆ ನಾವು ಮುಂದೆ ಮುಂದೆ ಹೋಗುತ್ತಿದ್ದೇವೋ ಇಲ್ಲವೋ ಎಂಬುದು ತಿಳಿಯುವುದೇ ಇಲ್ಲ. ಹಾಗಾಗಿ ಅಚಾನಕ್ಕಾಗಿ ದೊಡ್ಡ ಅಲೆಗಳು ಬಂದಾಗ ಹಡಗು ಮುಳುಗಿ ಈ ಸೀವೀಡ್ಗಳಿಗೆ ಸಿಕ್ಕಿ ಹಾಕಿಕೊಂಡು ಹಡಗು ಮತ್ತೆ ಮೇಲೆ ಬರದೇ ಇರುವ ಹಾಗೆ ಮಾಡುತ್ತಿತ್ತು. ಇದು ಹಿಂದಿನ ಕಾಲಕ್ಕೆ ಸೂಕ್ತವಾದ ಉತ್ತರವಾಗಿರಬಹುದು, ಆದರೆ ಈಗಿನ ಕಾಲಕ್ಕೆ ಅಲ್ಲ. ಏಕೆಂದರೆ ಹಿಂದಿನ ಸಮಯದಲ್ಲಿ ಹಡಗುಗಳನ್ನು ಮರದಿಂದ ಮಾಡುತ್ತಿದ್ದರು, ಆದರೆ ಈಗಿನ ಸಮಯದಲ್ಲಿ ಎಲ್ಲವೂ ಕಬ್ಬಿಣದಿಂದ ಮಾಡುತ್ತಾರೆ. ಹಾಗಾಗಿ ಈ ಥಿಯರಿ ಈಗಿನ ಸಮಯಕ್ಕೆ ಅಷ್ಟು ಸೂಕ್ತವೆನಿಸುವುದಿಲ್ಲ. ಹಾಗೂ ಮೊದಲನೆಯ ಥಿಯರಿ ಸೂಪರ್ಸ್ಟಿಷನ್. ಬರ್ಮುಡಾ ಟ್ರಯಾಂಗಲ್ನಲ್ಲಿ ಇಷ್ಟೊಂದು ಅಪಾಯಗಳು ಇದ್ದಿದ್ದೇ ಆಗಿದ್ದರೆ ಪೈಲಟ್ಗಳು ಈ ಜಾಗದ ಮೇಲೆ ಹಾರುವುದನ್ನು ಅವಾಯ್ಡ್ ಮಾಡುತ್ತಿದ್ದರು. ಆದರೆ ಹೀಗೆ ಆಗುವುದೇ ಇಲ್ಲ. ನೀವು ಈಗಲೂ ಈ ಫ್ಲೈಟ್ ರೇಡಾರ್ ವೆಬ್ಸೈಟ್ನಲ್ಲಿ ಬರ್ಮುಡಾ ಟ್ರಯಾಂಗಲ್ನಲ್ಲಿ ಏರ್ಕ್ರಾಫ್ಟ್ಗಳು ಇನ್ನೂ ಹಾರುತ್ತಿರುವುದನ್ನು ನೋಡಬಹುದು. ಸೂಪರ್ಸ್ಟಿಷನ್ ಅಂದರೆ ಯಾವುದಾದರೂ ಒಂದು ವಿಷಯವನ್ನು ವಾಸ್ತವ ಎಂದು ನಂಬುವುದು. ನಮ್ಮ ಬ್ರೈನ್ ಪ್ಯಾಟರ್ನ್ಸ್ ನೋಡುವುದರಲ್ಲಿ ತುಂಬಾ ಫಾಸ್ಟ್ ಇರುತ್ತದೆ ಮತ್ತು ಇದನ್ನು ಇಂಡಕ್ಟಿವ್ ಥಿಂಕಿಂಗ್ ಎಂದು ಕರೆಯುತ್ತಾರೆ. ಮೋಡಗಳನ್ನು ನೀವು ಸ್ವಲ್ಪ ಸಮಯದವರೆಗೂ ಹಾಗೆ ನೋಡುತ್ತಿದ್ದರೆ ನಿಮಗೆ ಒಂದೊಂದು ಮೋಡ ಒಂದೊಂದು ಪ್ರಾಣಿಯ ಹಾಗೆ ಕಾಣುತ್ತದೆ. ಈ ಥಿಯರಿಗಳ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಮೆಂಟ್ ಮಾಡಿ ಮತ್ತು ವಿಡಿಯೋಗೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಈ ವಿಡಿಯೋನ ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.